ರಾಮದುರ್ಗ ತಾಲೂಕಾ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಗುರುವಾರ ಸಾಯಂಕಾಲ ಕಿಲಬನೂರ ಗ್ರಾಮದಲ್ಲಿ ಶ್ರೀರಾಮೋತ್ಸವ ಕಾರ್ಯಕ್ರಮ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ರಾಮದುರ್ಗ ತಾಲೂಕಾ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷರಾದ ಶ್ರೀ ಪ್ರಕಾಶ ಸೂಳಿಭಾವಿ ಅವರು ಮತದಾನೋತ್ಸವ ಬಗ್ಗೆ ಮಾತನಾಡಿ ಸಾರ್ವಜನಿಕರಲ್ಲಿ ಮತದಾನದ ಜಾಗೃತಿ ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ ಭಾವಿಕಟ್ಟಿ ಅವರು ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ಬಗ್ಗೆ ಉಪನ್ಯಾಸ ನೀಡಿದರು. ಈ ಸಂದರ್ಭದಲ್ಲಿ ಪ್ರಭು ಬಾಳಿಕಾಯಿ, ಅಪ್ಪನ್ನಗೌಡ ಪಾಟೀಲ, ಗೌರಮ್ಮ ರಾವಳ, ಪ್ರೇಮ ಚವ್ವನ್ನವರ ಹಾಗೂ ಕಿಲಬನೂರ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು.
ಯುವಕರು ಮತ್ತು ಮಹಿಳೆಯರು ಎಲ್ಲರೂ ಎಲ್ಲರೂ ಅಗದಿ ಅತ್ಯಂತ ಸಂಭ್ರಮದಿಂದ ಎಲ್ಲ ಗುಡಿ ಸ್ವಚ್ಛ ಮಾಡಿ ಕೆಲಸ ಅಲ್ಲಿ ಅವತ್ತಿನ ದಿವಸ ಅತ್ಯಂತ ಸಂಭ್ರಮದಿಂದ ಮತ್ತೊಮ್ಮೆ ದೀಪಾವಳಿನ ಆಚರಿಸಂಗ ಆತವತ್ತ. ಅದಕ್ಕೆ ಅದನ್ನು ಮತ್ತೆ ನಾವು ಎಲ್ಲರಿಗೂ ಗೊತ್ತಿದ್ದೈತಿ, ನಾವು ಮತ್ತೊಮ್ಮೆ ನೆನಪಿಗೆ ಹೋಗತ್ತೀವಿ. ಅದಕ್ಕೆ ಈ ರಾ- ಶ್ರೀರಾಮಚಂದ್ರ ಎಷ್ಟು ಹೇಳಿದ್ರು ಕಡಿಮೆ ಐತದ. ಅದಕ್ಕೆ ನಮ್ಮ ಏನಪ್ಪಾ ಅಂದ್ರೆ ನಮ್ಮ ರಾಮದುರ್ಗದೊಳಗೂ ಹಾದು ಹೋಗ್ಯಾನಲ್ಲ, ನಾವೆಲ್ಲರೂ ಪುಣ್ಯವಂತರು. ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷಗಳ ವನವಾಸ ಅಯೋಧ್ಯೆಯಿಂದ ಏನ ಒಂದು ತಾಯಿಯ ಪ- ಒಂದು ಮಾತನ್ನ ಪಾಲಿಸ ನಾವು ನೆನಪು ನೆನಪು. ಯಾಕಂದ್ರೆ ಐದುನೂರು ವರ್ಷಗಳ ಹಿಂದೆ ನೆನೆಗುದಿ ಬಿದ್ದಿತ್ತು. ಅದೊಂದು ದೇವಸ್ಥಾನ ಆಗ್ಬೇಕಾದ್ರೆ ಎಲ್ಲರೂ ಬ- ಬಹಳಷ್ಟು ಲಕ್ಷಾಂತರ ಮಂದಿ ಬ- ತ್ಯಾ- ಪ್ರಾಣ ಬ- ಬಲಿದಾನಗಳಾಗಿದ್ದಾವ. ಅದರ ಪ- ಅದರ ಸೇವೆ ಅನುಗುಣ ಅನುಗುಣವಾಗಿ ನಮಗೆ ಫಲ ಪ್ರತಿಫಲ ಸಿಗ್ತದೆ. ಈ ವರ್ಷ ಮೊನ್ನೆ ಮ- ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಇಡೀ ನಮ್ಮ ಭಾರತ ದೇಶಾದ್ಯಂತ ಅಗ್ರಿ ಸ- ಅತ್ಯಂತ ಸಂಭ್ರಮ ಸಡಗರದೊಂದಿಗೆ ಎಲ್ಲ ನಮ್ಮ ನಮ್ಮಲ್ಲಿ ಏನ ದೇವಸ್ಥಾನ ಅದಾವು, ನಮ್ಮ ಓಣಿಯೊಳಗೆ ಎಷ್ಟು ಗುಡಿ ಅದಾವು, ಅವೆಲ್ಲ ಸ್ವಚ್ಛತಾ ಮಾಡಿ ಎಲ್ಲ ಕಾರ್ಯಕರ್ತರು, ಮಹಿ ಆ, ಯುವಕರು ಮತ್ತು ಮಹಿಳೆಯರು ಎಲ್ಲರೂ ಎಲ್ಲರೂ ಅಗದಿ ಅತ್ಯಂತ ಸಂಭ್ರಮದಿಂದ ಎಲ್ಲ ಗುಡಿ ಸ್ವಚ್ಛ ಮಾಡಿ ಕೆಲಸ ಅಲ್ಲಿ ಅವತ್ತಿನ ದಿವಸ ಅತ್ಯಂತ ಸಂಭ್ರಮದಿಂದ ಮತ್ತೊಮ್ಮೆ ದೀಪಾವಳಿನ ಆಚರಿಸಂಗ ಆತವತ್ತ. ಅದಕ್ಕೆ ಅದನ್ನು ಮತ್ತೆ ನಾವು ಎಲ್ಲರಿಗೂ ಗೊತ್ತಿದ್ದೈತಿ, ನಾವು ಮತ್ತೊಮ್ಮೆ ನೆನಪಿಗೆ ಹೋಗತ್ತೀವಿ. ಅದಕ್ಕೆ ಈ ರಾ- ಶ್ರೀರಾಮಚಂದ್ರ ಎಷ್ಟು ಹೇಳಿದ್ರು ಕಡಿಮೆ ಐತದ. ಅದಕ್ಕೆ ನಮ್ಮ ಏನಪ್ಪಾ ಅಂದ್ರೆ ನಮ್ಮ ರಾಮದುರ್ಗದೊಳಗೂ ಹಾದು ಹೋಗ್ಯಾನಲ್ಲ, ನಾವೆಲ್ಲರೂ ಪುಣ್ಯವಂತರು. ಶ್ರೀರಾಮಚಂದ್ರ ಹದಿನಾಲ್ಕು ವರ್ಷಗಳ ವನವಾಸ ಅಯೋಧ್ಯೆಯಿಂದ ಏನ ಒಂದು ತಾಯಿಯ ಪ- ಒಂದು ಮಾತನ್ನ ಪಾಲಿಸ.